Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty five paper one teaching aptitude ಅನ್ನು ಕುರಿತು ಹತ್ತು ಎಂ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಈ ಹತ್ತು M C Q previous year question paper repeat ಆಗಿರ್ತವೆ, ಬೇರೆ ಬೇರೆ ಸ್ಲೆಟ್ ಎಕ್ಸಾಮಿನೇಷನ್ ಅಲ್ಲಿ ಬಂದಿದ್ದಾವೆ. ಸೊ ಹಾಗಾಗಿ ಹತ್ತು ಎಂ ಸಿ ಕ್ಯೂ ತುಂಬಾನೇ ಹೆಲ್ಪ್ಫುಲ್ ಆಗಿವೆ. ಸೊ ಈ ಕಳೆದ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿ Karnataka SET two thousand twenty five ಗಾಗಿ ಪೇಪರ್ ಒನ್ ಟೀಚಿಂಗ್ ಆಪ್ಟಿಟ್ಯೂಡ್ನಲ್ಲಿ ಯಾವುದೇ ಯಾವ ರೀತಿ ಹತ್ತಕ್ಕೆ ಹತ್ತು ಅಂಕಗಳನ್ನ ಗಳಿಸಬೇಕು, ಯಾವ ಒಂದು ಟಾಪಿಕ್ಸ್ಗಳ ಮೇಲೆ ಹೆಚ್ಚಿನ ಮಾಹಿತಿ ಮಹತ್ವವನ್ನು ಕೊಡಬೇಕು ಎಂಬುದರ ಬಗ್ಗೆ ಡಿಸ್ಕಷನ್ ಅನ್ನು ಮಾಡಿದ್ದೀವಿ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿ ಕೆ ಟೀಚಿಂಗ್ ಆಪ್ಟಿಟ್ಯೂಡ್ ಇಂದ ಎಂ ಸಿ ಕ್ಯೂ ಬರ್ತಾ ಇದ್ದಾವೆ ಅಂತ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಈ ಒಂದು ಪೇಪರ್ ಒನ್ ನಲ್ಲಿ ಐವತ್ತು ಎಂ ಸಿ ಕ್ಯೂ ನೀಡಲಾಗಿರುತ್ತೆ, ನೂರು ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ. ಸೊ ಒಟ್ಟು ಒಟ್ಟು ಹತ್ತು ಯೂನಿಟ್ಗಳಿದಾವೆ, ಪ್ರತಿಯೊಂದು ಯೂನಿಟ್ ಇಂದ ಐದು ಪ್ರಶ್ನೆಗಳು ಇದ್ದೇ ಇರ್ತವೆ. ಸೊ ಅದೇ ರೀತಿ ಪೇಪರ್ ಟು ನಿಮ್ಮ ಒಂದು ಕಂಪ್ಲೀಟ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು Karnataka SET two thousand twenty ಫೈವ್ಗೆ preparation ಅನ್ನು ಮಾಡ್ತಾ ಇದ್ದಾರೆ, Global Online Kannada ವತಿಯಿಂದ ನಾವು ಕ್ರಾಶ್ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರಾಶ್ ಕೋರ್ಸ್ನಲ್ಲಿ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಎಂ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, ಜೊತೆಗೆ five thousand plus M C Q P D F ಅನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸನ್ನು ನೀವು ಜಾಯ್ನ್ ಆಗಿದ್ದೆ ಆದಲ್ಲಿ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ಮೆಟೀರಿಯಲ್ ನಿಮಗೆ ಒಂದೇ ಜಾಗದಲ್ಲಿ ದೊರೀತಾ ಇದೆ. ಸೊ ಈ ಒಂದು ಕೋರ್ಸ್ನ ವ್ಯಾಲಿಡಿಟಿ ಕೂಡ ನೀವು K set examination clear ಮಾಡೋ ತನಕನೂ ಇದ್ದೇ ಇರುತ್ತೆ. ಅಂದರೆ ನೀವು ಮಟೀರಿಯಲ್ನ ಪ ಮಟೀರಿಯಲ್ನ ನೀವು ಒಂದ್ಸರಿ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಮ ಹತ್ರ ಸೇಫ್ ಆಗಿರುತ್ತೆ. ಒಂದ್ಸರಿ ನೀವು ಕಳೆದುಕೊಂಡ್ರೆ ನಾವು ಮತ್ತೆ ಕಳಿಸ್ಕೊಡ್ತೀವಿ. ಸೊ ಈ ಆ್ಯಪ್ನಲ್ಲಿ ನೀವು ಎನಿ ಟೈಮ್ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ. ಈ ಒಂದು ಕೋರ್ಸ್ ನಿಮಗೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ನಾವೀಗ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ಜಾಯಿನ್ ಆಗಿದ್ದೆ ಅದರಲ್ಲಿ ಪೇಪರ್ ಒನ್ನಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸೇ ಗಳಿಸ್ತೀರಾ, ಕೆ ಸೆಟನ್ನು ಕ್ವಾಲಿಫೈ ಆಗಲು ನಿಮಗೆ ತುಂಬಾನೇ ಸಹಾಯಕಾರಿಯಾಗುತ್ತೆ. ಸೊ ಜಾಯಿನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, kset paper one ಅಂತ ಸರ್ಚ್ ಮಾಡಿದ್ದೆ ಆದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ವಿಸಿಬಲ್ ಆಗ್ತಾ ಇದೆ, ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಪೇಪರ್ ಟೂಗಾಗಿ notes and M C Q ಸೆಟನ್ನು ಕೂಡ ಕೊಡ್ತಾ ಇದ್ದೀವಿ ಎಲ್ಲ ವಿಷಯಗಳ ಮೇಲೆ. ಸೊ ನೀವು ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. ಸೊ ಹಾಗಾದರೆ ಇವಾಗ ಎಂ ಸಿ ಕ್ಯೂಗಳಿಗೆ ಹೋಗೋಣ. ಸೊ ಇಲ್ಲಿ ಮೊದಲನೇ ಎಂ ಸಿ ಕ್ಯೂ ಬಂದ್ಬಿಟ್ಟು, if taught on reflective level of teaching the students get tremendous power of acquisition of dash. Option A factual information, option B generalised insight, option C problem solving abilities. So ನಮಗೆಲ್ಲ ಗೊತ್ತಿರೋ ಗೊತ್ತಿದ್ದಾವೆ ಮೂರು ಹಂತದ ಬೋಧನಾ ವಿಧಾನಗಳ ಬೋಧನಾ ವಿಧಾನಗಳಿದಾವೆ. ಉದಾಹರಣೆಗೆ ಈ ಒಂದು memory level teaching, understanding level of teaching and reflective level of teaching. So ಇಲ್ಲಿ ಪ್ರಶ್ನೆ ಏನಿದೆ, ಚಿಂತನಾಶೀಲ ಮಟ್ಟದ ಬೋಧನೆಯಲ್ಲಿ ಕಲಿಸಿದರೆ ಆ ವಿದ್ಯಾರ್ಥಿಗಳು ಡ್ಯಾಶ್ ಆಪ್ಷನ್ ಒನ್ ವಾಸ್ತವಿಕ ಮಾಹಿತಿಯನ್ನ ಪಡೆದುಕೊಳ್ತಾರೆ, ಸಾಮಾನ್ಯ ಒಳನೋಟವನ್ನ ಪಡೆದುಕೊಳ್ತಾರೆ, ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯಗಳನ್ನ ಕಂಡುಕೊಳ್ತಾ ಇದ್ದಾರೆ. ಸೊ ನಮಗೆಲ್ಲ ಗೊತ್ತಿರುವ ಹಾಗೆ ಈ reflective level of teaching, it does not depend on only memorization, it does not depend only on understanding, and also it does not uh, depend only on application. It demands use of higher mental activities like reasoning, thinking, analyzing, conce- analyzing concepts, imagination, ideas and thoughts, and other body of knowledge, critically finding out the facts. So ಈ ಒಂದು ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ನಲ್ಲಿ ಏನಾಗ್ತಾ ಇದೆ, ಕೇವಲ ವಿದ್ಯಾರ್ಥಿಗಳು ಇಲ್ಲಿ ಮೆಮೊರೈಸೇಷನ್ ಅನ್ನ ಮಾಡ್ತಾ ಇಲ್ಲ, ಕೇವಲ ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಮಾಡ್ತಾ ಇಲ್ಲ, ಕೇವಲ ಅಪ್ಲೈ ಮಾಡ್ತಾ ಇಲ್ಲ. ಸೊ ಇಲ್ಲಿ ಈ ಒಂದು ಲೆವೆಲ್ ಏನಿದೆ, ಹಲವಾರು ನಮಗೆ ಮೆಂಟಲ್ ಪ್ರೋಸೆಸ್ಗಳನ್ನ ಬೇಕಾಗುತ್ತೆ. ರೀಸನಿಂಗ್ ಆಗಿರ್ಬೋದು, ಯೋಚನಾ ಶಕ್ತಿ ಆಗಿರ್ಬೋದು, ಸೊ ಅನಲೈಸ್ ಮಾಡೋದಾಗಿರ್ಬೋದು, ಇಮ್ಯಾಜಿನೇಷನ್ ಮಾಡೋದಾಗಿರ್ಬೋದು, ಐಡಿಯಾಗಳನ್ನ ಬೆಳವಣಿಗೆ ಮಾಡೋದಾಗಿರ್ಬೋದು ಇತ್ಯಾದಿ. ಸೊ ಹೀಗಾಗಿ ಸೊ ಇಲ್ಲಿ ಚಿಂತನಾಶೀಲ ಮಟ್ಟದಲ್ಲಿ ಅಂದ್ರೆ ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ನಲ್ಲಿ ವಾಸ್ತವಿಕ ಮಾಹಿತಿ ಬಗ್ಗೆ ಮಾಹಿತಿಯನ್ನು ಪಡ್ಕೋತಾರೆ, ಸಾಮಾನ್ಯ ಒಳನೋಟ ಕೂಡ ಅರ್ಥ ಆಗುತ್ತೆ, ಜೊತೆಗೆ ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯ ಕೂಡ ವಿದ್ಯಾರ್ಥಿಗಳಲ್ಲಿ ಬೆಳೀತಾ ಇದೆ. So here students are able to get factual information and also they develop generalized insights and also they will able to uh, they will be able to solve the problem. So option D is the right answer, one, two and three. So here option D is correct answer. So now question number two. The session is planned with the aim to explore a number of ideas related to solution of problem without passing any judgment. For this, the teacher will use dash strategy. Option A, dramatization and role playing. Option B, project. Option C, supervisor study. Option D, brainstorming. So ಯಾವುದೇ ತೀರ್ಪು ನೀಡದೆ ಸಮಸ್ಯೆಯ ಪರಿಹಾರಕ್ಕೆ ಸಂಬಂಧಿಸಿದ ಹಲವಾರು ವಿಚಾರಗಳನ್ನು ಅನ್ವೇಷಿಸುವ ಗುರಿಯೊಂದಿಗೆ ಈ ಅಧಿವೇಶನವನ್ನ ಯೋಜಿಸಲಾಗಿದೆ. ಇದಕ್ಕಾಗಿ ಶಿಕ್ಷಕರು ಡ್ಯಾಶ್ ತಂತ್ರವನ್ನ ಬಳಕೆ ಮಾಡಲಾಗ್ತಾ ಇದೆ. So the session is plan with the aim of explore a number of ideas related to solution of a problem without passing any judgment. So ಇಲ್ಲಿ ಶಿಕ್ಷಕರು ತೀರ್ಪನ್ನ ನೀಡದೆ ಸಮಸ್ಯೆಯ ಪರಿಹಾರಕ್ಕೆ ಹಲವಾರು ವಿಚಾರಗಳನ್ನ ಕಂಡುಕೊಳ್ಳುವ ಗುರಿಯನ್ನ ಹೊಂದಿದ್ದಾರೆ. ಸೊ ಇದು ಇದಕ್ಕಾಗಿ ವಿದ್ಯಾರ್ಥಿಗಳ ಒಂದು ಗುಂಪನ್ನ ತಯಾರು ಮಾಡಿದ್ದಾರೆ. ಇಲ್ಲಿ ಶಿಕ್ಷಕರು ಯಾವ ತಂತ್ರವನ್ನ ಬಳಕೆ ಮಾಡ್ತಾ ಇದ್ದಾರೆ? So here the teacher is going to use brainstorming, ಮಿದುಳು ದಾಳಿ ಅಂತ ಕರಿತೀವಿ. So what is brainstorming? It is widely used creativity technique design to generate and collect multiple ideas on specific topic. ಅಂದ್ರೆ ಯಾವುದೇ ಒಂದು ವಿಷಯದ ಮೇಲೆ ಹಲವಾರು ವಿಚಾರಗಳನ್ನ ಅಭಿವೃದ್ಧಿಪಡಿಸುವ ಸಲುವಾಗಿ ಈ ಬ್ರೇನ್ ಸ್ಟಾರ್ಮಿಂಗ್ ಅನ್ನು ನಾವು ಬಳಕೆ ಮಾಡ್ತೀವಿ. It aims to produce as many ideas as possible within a short period of time. ಇದರ ಮುಖ್ಯ ಗುರಿ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ವಿಚಾರಗಳನ್ನ ಬೆಳವಣಿಗೆ ಮಾಡುವುದಾಗಿರ್ತದೆ. So it is so popular as a tool of gathering data and ideas and an effective method for exploring problems and generating solutions. So ಯಾವುದೇ ಒಂದು ಸಮಸ್ಯೆಯನ್ನ ಬಗೆಹರಿಸುವ ಸಲುವಾಗಿ, ಸೊ ಅದಕ್ಕೆ ಉತ್ತರವನ್ನ ಕಂಡುಹಿಡಿಯುವ ಸಲುವಾಗಿ ದತ್ತಾಂಶಗಳ ಸಂಗ್ರಹಣೆ ಮತ್ತು ವಿಚಾರಗಳನ್ನ ಬೆಳವಣಿಗೆ ಮಾಡುವಲ್ಲಿ ಬ್ರೇನ್ ಸ್ಟಾರ್ಮಿಂಗ್ ನಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. So in brainstorming, participants are encouraged to share their thoughts spontaneously without any judgment. So ಇಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ಬ್ರೇನ್ ಸ್ಟಾರ್ಮಿಂಗ್ ನಲ್ಲಿ ಭಾಗವಹಿಸ್ತಾರೆ, ಅವರು ಯಾವುದೇ ರೀತಿ ಏನು ವಿಚಾರ ಮಾಡದೆ ತಮ್ಮಲ್ಲಿರುವ ಐಡಿಯಾಗಳನ್ನ ಎಕ್ಸ್ಪ್ರೆಸ್ ಮಾಡಲು ಸ್ವತಂತ್ರವನ್ನ ಹೊಂದಿರ್ತಾರೆ. ಸೊ ನಾವು question number three, Swayam Prabha is a name given to a group of D T H channels devoted to telecasting educational content. So ಮೊದಲನೇ ಸ್ಟೇಟ್ಮೆಂಟ್, ಸ್ವಯಂ ಪ್ರಭಾ ಎಂಬುದು ಶೈಕ್ಷಣಿಕ ವಿಷಯವನ್ನು ಪ್ರಸಾರ ಮಾಡಲು ಮೀಸಲಾಗಿರುವ ಡಿ ಟಿ ಎಚ್ ಚಾನೆಲ್ಗಳ ಗುಂಪಿಗೆ ನೀಡಲಾದ ಹೆಸರು. ಸೆಕೆಂಡ್ ಒನ್, ಸೆಕೆಂಡ್ ಸೆಂಟೆನ್ಸ್ ಏನಿದೆ, Swayam provides online MOOC courses with a provision of certificate or credit transfer. So ಸ್ವಯಂ ಪ್ರಮಾಣಿಕ ಸ್ವಯಂ ಏನಿದೆ ಪ್ರಮಾಣ ಪತ್ರ ಮತ್ತು ಕ್ರೆಡಿಟ್ ವರ್ಗಾವಣೆಯ ನಿಬಂಧನೆಗಳೊಂದಿಗೆ ಆನ್ಲೈನ್ ಮೂಕ್ ಕೋರ್ಸ್ಗಳನ್ನ ಒದಗಿಸ್ತಾ ಇದೆ. ಈ ಕೆಳಗಿನ ಈ ಹೇಳಿಕೆಗೆ ಸಂಬಂಧಿಸಿದಂತೆ ಇಲ್ಲಿ ಯಾವ ಒಂದು ಹೇಳಿಕೆ ಸರಿಯಾಗಿದೆ ಅಂತ ಹೇಳಿದ್ದಾರೆ. ನಾಲ್ಕು ಆಪ್ಷನ್ಸ್ ಗಳನ್ನ ನೀಡಿದ್ದಾರೆ. ಸೊ ಸ್ವಯಂ ಪ್ರಭಾ ನಮಗೆಲ್ಲ ಗೊತ್ತಿದೆ. Swayam Prabha it is indeed a set of thirty two D T H channels that are dedicated to telecasting educational programs. This initiative is launched by Government of India to promote education through television. So Swayam Prabha ಅಂತಂದ್ರೆ ಸೊ ಇದನ್ನ ಸರ್ ಭಾರತದ ಸರ್ಕಾರ ಆರಂಭ ಮಾಡಿದೆ. ಸೊ ಇದರಲ್ಲಿ ಒಟ್ಟು ತರ್ಟಿ ಟು ಡಿ ಟಿ ಎಚ್ ಚಾನಲ್ಸ್ಗಳಿದಾವೆ. ಸೊ ಇವೆಲ್ಲವೂ ಕೂಡ ಎಜುಕೇಶನ್ ರಿಲೇಟೆಡ್ ಪ್ರೋಗ್ರಾಮ್ ಅನ್ನ ನೀಡ್ತಾ ಇದ್ದಾವೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಒನ್ ಅಂದ್ರೆ ಮೊದಲನೇ ಸೆಂಟೆನ್ಸ್ ಸರಿಯಾಗಿದೆ. So then Swayam Swayam it is an initiative that provides online massive open online courses across various subjects, and it does offer a provision for certificate and credit transfers, which helps in recognizing the course completion for academic purposes. So ಹೀಗಾಗಿ ಇಲ್ಲಿ ಸ್ವಯಂ ಏನಿದೆ ಇದು ಪ್ರಮಾಣ ಪತ್ರ ಮತ್ತೆ ಕ್ರೆಡಿಟ್ ವರ್ಗಾವಣೆ ಮೂಲಕ ಹಲವಾರು ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸಸ್ ಗಳನ್ನ ಜನರಿಗೆ ನೀಡ್ತಾ ಇದೆ. ಸೊ ಹೀಗಾಗಿ ಆಪ್ಷನ್ ಟೂ ಕೂಡ ಇಲ್ಲಿ ಸರಿಯಾಗಿದೆ. So both the statements are correct here. So option C, both one and two are correct. So now let us move to the question number four. Summative evaluation is dash in nature. Option A judgmental, option B developmental, option C diagnostic, option D placemental. ಸಾರಾಂಶ ಮೌಲ್ಯಮಾಪನವು ಡ್ಯಾಶ್ ಸ್ವಭಾವತ. ಆಪ್ಷನ್ ಎ ತೀರ್ಪು, ಆಪ್ಷನ್ ಬಿ ಅಭಿವೃದ್ಧಿ, ಆಪ್ಷನ್ ಸಿ ರೋಗ ನಿರ್ಣಯ, ಆಪ್ಷನ್ ಡಿ ಸ್ಥಳೀಕರಣ. So summative evaluation, uh, it occurs at the end of the instructional period or assesses overall student achievement. So ಈ ಒಂದು ಸಮೇಟಿವ್ ವ್ಯಾಲ್ಯೂಯೇಷನ್ ಏನಿದೆ ಇದು ಯಾವುದೇ ಒಂದು ಕೋರ್ಸ್ನ ಕೊನೆಗೆ ತೆಗೆದುಕೊಳ್ಳಲಾಗುವಂತ ಒಂದು Examination ಆಗಿದೆ. So it provides a comprehensive judgment of what students have learned during a specific time frame. So ಈ ಒಂದು ಕೋರ್ಸ್ನಲ್ಲಿ ವಿದ್ಯಾರ್ಥಿಗಳು ಯಾವೆಲ್ಲ ವಿಷಯವನ್ನು ಎಷ್ಟೆಲ್ಲ ಕಲಿತಿದ್ದಾರೆ ಎಂಬುದನ್ನು ಈ ಸಮ್ಮೇಟಿವ್ ವ್ಯಾಲ್ಯೂಯೇಷನ್ ಮೂಲಕ ನಾವು ತಿಳಿದುಕೊಳ್ತೀವಿ. So examples, final project work ಆಗಿರ್ಬೋದು, ಸರ್ಟಿಫೈಯಿಂಗ್ ಕಂಪ್ಲೀಷನ್ ಆಗಿರ್ಬೋದು, ಇನ್ಫಾರ್ಮಿಂಗ್ ಡಿಸಿಷನ್ಸ್ ಆಗಿರ್ಬೋದು, ಯಾವುದೇ ಒಂದು ಸೆಮೆಸ್ಟರ್ ಎಂಡ್ ಎಕ್ಸಾಮಿನೇಷನ್ ಆಗಿರ್ಬೋದು. ಸೊ ಇವೆಲ್ಲ summative evaluation. So here the right answer is judgmental. Summative evaluation is judgmental in nature. ಸಾರಾಂಶ ಮೌಲ್ಯಮಾಪನ ಇದು ಸ್ವಾಭಾವಿಕ ಸ್ವಾಭಾವಿಕವಾಗಿ ತೀರ್ಪು ಆಧಾರಿತವಾಗಿರುತ್ತೆ. Question number five, C A I stands for. C A I ಅಂತಂತಂದ್ರೆ, so here C A I, it is an interactive instructional technique whereby a computer is used to present the instructional material and monitor the learning that take place. So it, it, it is going to combine text, graphics, sound and video. So it refers to use of the computer as a tool to facilitate and inform uh, and improve the instruction. So C A I programs use tutorials, drills, practice, simulation and also problem solving approaches. So C A I stands for Computer Assisted Instruction. So here option D, Computer Assisted Instruction is correct answer. So now question number six. If taught on memory level of teaching, the students get tremendous power of acquisition of dash factual information, generalized insight, problem solving ability. ಬೋಧನೆಯ ಸ್ಮರಣ ಮಟ್ಟದಲ್ಲಿ ಕಲಿಸಿದರೆ ವಿದ್ಯಾರ್ಥಿಗಳು ಡ್ಯಾಶ್ ವಾಸ್ತವಿಕ ಮಾಹಿತಿಯನ್ನ ಒಳಗೊಂಡಿರ್ ಪಡೆದುಕೊಳ್ತಾರೆ. ಇದು ಆಪ್ಷನ್ ಒನ್ ಸಾಮಾನ್ಯ ಒಳನೋಟ, ಸೆಕೆಂಡ್ ಒನ್ ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯಗಳನ್ನು ಪಡೆದುಕೊಳ್ಳಲು ಅಪಾರ ಶಕ್ತಿಯನ್ನ ಪಡೆದುಕೊಳ್ತಾರೆ. ಸಾರಿ, ಮೊದಲನೇದು ಇಲ್ಲಿ ವಾಸ್ತವಿಕ ಮಾಹಿತಿ, ಎರಡನೇದು ಸಾಮಾನ್ಯ ಒಳನೋಟ, ಮೂರನೇದು ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯ. ಸೊ ಇಲ್ಲಿ ಸ ಇವಾಗಲೇ ನಾವು ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಬಗ್ಗೆ ನೋಡಿದ್ವಿ. ಸೊ ಈ ಮೆಮೊರಿ ಲೆವೆಲ್ನಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, the objective of teaching at this level is just to impart information to the student. So ಈ ಮೆಮೊರಿ ಲೆವೆಲ್ ಆಫ್ ಟೀಚಿಂಗ್ ಅಂದ್ರೆ ವಿದ್ಯಾರ್ಥಿಗಳಿಗೆ ಕೇವಲ ಮಾಹಿತಿಯನ್ನ ಕೊಡುವುದಾಗಿರ್ತದೆ. So the learner is required to memorize the subject matter and get the information. So ಇಲ್ಲಿ ವಿದ್ಯಾರ್ಥಿಯು ಶಿಕ್ಷಕರು ಕಲಿದ ಕಲಿಸಿದ ವಿಷಯಗಳನ್ನ ಬಾಯಿಪಾಠ ಮಾಡ್ಬೇಕಾಗ್ತದೆ, ಅದನ್ನ ಅದನ್ನ ತಮ್ಮ ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತಾ ಇದೆ. ಸೊ ಈ ಒಂದು ಲೆವೆಲ್ ಅನ್ನು ಡೆವಲಪ್ ಮಾಡಿದವರು ಹರ್ಬರ್ಟ್ ಅಂತ. So the objective of the memory level teaching is just to impart information or knowledge. So ಕೇವಲ ಜ್ಞಾನವನ್ನು ನೀಡುವುದು ಇದರ ಮುಖ್ಯ ಉದ್ದೇಶವಾಗಿರುತ್ತೆ. ಸೊ ಇದು ಕಂಪ್ಲೀಟ್ ಆಗಿ ಮೆಮೊರೈಸೇಷನ್ ಆರ್ ರೋಟ್ ಲರ್ನಿಂಗ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಸೊ ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ option B only. So memory level of teaching, the students get tremendous power of acquisition of factual information. So ಇಲ್ಲಿ ಕೇವಲ ವಾಸ್ತವಿಕ ಮಾಹಿತಿಯನ್ನು ಅವರು ಪಡೆದುಕೊಳ್ತಾ ಹೋಗ್ತಾರೆ.
Question number seven, the teacher should choose teaching method considering option A, nature of the learners, option B, nature of the objectives to be realized, option uh, third one is the teacher's own ability and proficiency. So three four options are given here. ಶಿಕ್ಷಕರು ಬೋಧನಾ ವಿಧಾನವನ್ನು ಆಯ್ಕೆ ಮಾಡಿಕೊಳ್ಬೇಕು ಯಾವುದಕ್ಕಾಗಿ ಅಂತಂದ್ರೆ ಮೊದಲನೇದು ಕಲಿಕಾ ಸ್ವಭಾವ, ಎರಡನೇದು ಸಾಧಿಸುವ ಉದ್ದೇಶಗಳ ಸ್ವರೂಪ, ಥರ್ಡ್ ಒನ್ is ಶಿಕ್ಷಕರ ಸ್ವಂತ ಸಾಮರ್ಥ್ಯ ಮತ್ತು ಪ್ರಾವೀಣ್ಯತೆ. So here the right answer is option C, one, two and three are correct. ಎಲ್ಲವೂ ಕೂಡ ಸರಿಯಾಗಿದೆ, ಏಕೆಂದರೆ teacher should choose to teaching in order to study the nature of the learners, nature of the objectives to be realized and also teachers own ability. So ಈ ಶಿಕ್ಷಕರು ಯಾಕೆ ಬೋಧನಾ ವಿಧಾನವನ್ನು ಆಯ್ಕೆ ಮಾಡ್ಕೋತಾರೆ ಅಂತಂತಂದ್ರೆ ಕಲಿಕೆಯ ಕಲಿಕಾ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳಲು, ಸಾಧಿಸುವ ಉದ್ದೇಶಗಳ ಸ್ವರೂಪವನ್ನು ತಿಳಿದುಕೊಳ್ಳಲು, ಶಿಕ್ಷಕರು ತಮ್ಮ ಸ್ವಂತ ಸಾಮರ್ಥ್ಯ ಮತ್ತು ಪ್ರಾವೀಣ್ಯತೆಗಳನ್ನ ಬಳಸಿಕೊಳ್ಳಲು. Question number eight, what is the main characteristic of gifted students? Option A, they are introvert in nature. Option B, they are dependent of their peers. Option C, they are extrovert in nature. Option D, they are independent in their judgment. ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಮುಖ್ಯ ಲಕ್ಷಣ ಏನಾಗಿರುತ್ತೆ? ಆಪ್ಷನ್ ಎ, ಅವರು ಸ್ವಭಾವತಃ ಅಂತರ್ಮುಖಿಗಳು. ಆಪ್ಷನ್ ಬಿ, ಅವರು ತಮ್ಮ ಗೆಳೆಯರ ಮೇಲೆ ಅವಲಂಬಿತರು. ಆಪ್ಷನ್ ಸಿ, ಅವರು ಸ್ವಭಾವತಃ ಬಹಿರ್ಮುಖಿಗಳು. ಆಪ್ಷನ್ ಡಿ, ಅವರು ತಮ್ಮ ತೀರ್ಪಿನಲ್ಲಿ ಸ್ವತಂತ್ರರು. So gifted students, so they can construct and handle the higher level abstractions. They are independent in their judgments. Uh, they, uh, they are having great intellectual curiosity, creativity, imagination. They have a habit of asking truth searching uh, questions because they have thirst for knowledge. They are they learn quickly and have ability to abstract reasoning. So ಈ ಗಿಫ್ಟೆಡ್ ಸ್ಟೂಡೆಂಟ್ಸ್ ಅಂತಂದಾಗ ಇವರು ಇತರ ಎಲ್ಲಾ ವಿದ್ಯಾರ್ಥಿಗಳಿಂದ ಕಲಿಕೆಯಲ್ಲಿ ತುಂಬಾ ಮುಂದುವರೆದಿರ್ತಾರೆ. ಅವರಲ್ಲಿ ಹೆಚ್ಚಿನ ಮಟ್ಟದ ಆಸಕ್ತಿ ಇರುತ್ತೆ, ಹೆಚ್ಚಿನ ಮಟ್ಟದ ಉತ್ಸಾಹ ಇರುತ್ತೆ. ಸೊ ಜ್ಞಾನವನ್ನ ಪಡೆದುಕೊಳ್ಳುವ ಹಂಬಲ ಅವರಲ್ಲಿ ಹೆಚ್ಚಾಗಿರುತ್ತೆ. ಸೊ ಹೀಗಾಗಿ ಅವರು ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಇಂಡಿಪೆಂಡೆಂಟ್ ಆಗಿರ್ತಾರೆ. So the right answer is option D, they are independent in their judgment. ಅವರು ತಮ್ಮ ತೀರ್ಪಿನಲ್ಲಿ ಸ್ವತಂತ್ರರಾಗಿರ್ತಾರೆ. Question number nine, for adult learners instruction needs to focus. Option A, equally on the process and the content to be taught. Option B, less on the process and more on the content to be taught. Option C, more on the process and less on the content to be taught. Option D, equally on the process and the product of learning. ವಯಸ್ಕ ಕಲಿಯುವವರಿಗೆ ಬೋಧನೆಯು ಆಪ್ಷನ್ ಎ ಪ್ರಕ್ರಿಯೆ ಮತ್ತು ಕಲಿಸಬೇಕಾದ ವಿಷಯದ ಮೇಲೆ ಸಮಾನ ಗಮನ ಹರಿಸಬೇಕು. ಆಪ್ಷನ್ ಬಿ ಪ್ರಕ್ರಿಯೆಯ ಮೇಲೆ ಕಡಿಮೆ ಮತ್ತು ಕಲಿಸಬೇಕಾದ ವಿಷಯದ ಮೇಲೆ ಹೆಚ್ಚು ಗಮನ ಹರಿಸಬೇಕಾಗುತ್ತೆ. ಆಪ್ಷನ್ ಸಿ ಪ್ರಕ್ರಿಯೆಯ ಮೇಲೆ ಹೆಚ್ಚು ಮತ್ತೆ ಕಲಿಸಬೇಕಾದ ವಿಷಯದ ಮೇಲೆ ಕಡಿಮೆ. ಆಪ್ಷನ್ ಡಿ ಕಲಿಕೆಯ ಪ್ರಕ್ರಿಯೆ ಮತ್ತು ಉನ್ನತದ ಮೇಲೆ ಸಮಾನ ಗಮನ ಹರಿಸಬೇಕಾಗುತ್ತೆ. ಸೊ ಇಲ್ಲಿ adult learners in practical terms instruction for adults need to focus more on the process and less on the content, because strategies such as case studies, role playing, simulations and self-evaluation are most useful here. So instruction can adopt role of facilitator or resource. So ಇಲ್ಲಿ ಈ ಒಂದು Adult ಲರ್ನರ್ಸ್ಗೆ ಅಂದರೆ ವಯಸ್ಕ ಕಲಿಯೋರಿಗೆ ಶಿಕ್ಷಣವನ್ನು ನೀಡಬೇಕಾದ್ರೆ ಇಲ್ಲಿ ಶಿಕ್ಷಕರು ಕೇವಲ ಒಬ್ಬರು ಫೆಸಿಲಿಟೇಟರ್ ಆಗಿರ್ತಾರೆ ಅಥವಾ ರಿಸೋರ್ಸ್ ಆಗಿರ್ತಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಹೆಚ್ಚಿನ ಆ, ಸಮಯವನ್ನ, ಶಕ್ತಿಯನ್ನ ನೀಡುವುದರ ಮೂಲಕ ಅವರು ಜ್ಞಾನವನ್ನ ಪಡೆದುಕೊಳ್ಬೇಕಾಗುತ್ತೆ. ಈಗ ಹೀಗಾಗಿ ವಯಸ್ಕ ಕಲಿಯು ಕಲಿಯುವವರಿಗೆ ಯಾವಾಗಲೂ ಒಂದು ಪ್ರಕ್ರಿಯೆ ಮೇಲೆ ಹೆಚ್ಚಿನ ಗಮನ ಹರಿಸಬೇಕು. ಕಲಿಸಬೇಕಾದ ವಿಷಯದ ಮೇಲೆ ಕಿಂತ ಕಲಿ ಕಲಿಸಬೇಕಾದ ವಿಷಯದ ಮೇಲೆ ಗಮನ ಕಡಿಮೆ ಹರಿಸಿ ಪ್ರಕ್ರಿಯೆ ಮೇಲೆ ಹೆಚ್ಚಿನ ಒಂದು ಗಮನವನ್ನ ಹರಿಸಬೇಕಾಗತ್ತೆ. So for adult adult learners, instruction need to focus more on the process and less on the content. This question number ten, dash evaluation gives a clear idea about understanding of the student regarding particular content. Dash ಮೌಲ್ಯಮಾಪನವು ನಿರ್ದಿಷ್ಟ ವಿಷಯದ ಬಗ್ಗೆ ವಿದ್ಯಾರ್ಥಿಯ ತಿಳುವಳಿಕೆಯ ಬಗ್ಗೆ ಸ್ಪಷ್ಟ ಕಲ್ಪನೆಯನ್ನು ನೀಡುತ್ತದೆ. Option A placement, option B formative, option C summative, option D diagnostic. The here the right answer is option C, summative evaluation. So ಇವಾಗಲೇ ಇದ್ರ ಬಗ್ಗೆ ಡಿಸ್ಕಷನ್ ಅನ್ನ ಮಾಡಿದ್ವಿ. So summative evaluation, it comes at the end of the term or course or any program. It involves formal setting of pupils achievement. So ಇಲ್ಲಿ ಫಾರ್ಮಲ್ ಟೆಸ್ಟಿಂಗ್ ಆಫ್ ಪುಪಿಲ್ಸ್ ಅಂತಂದ್ರೆ ವಿದ್ಯಾರ್ಥಿಗಳ ಸಾಧನೆಯನ್ನ ಯಾವುದೇ ಒಂದು ಕೋರ್ಸ್ನ ಎಂಡಿಗೆ ಇಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಆನ್ಯುವಲ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಹಾಫ್ ಇಯರ್ಲಿ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಪಬ್ಲಿಕ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು. ಸೊ ಎಲ್ಲವೂ ಕೂಡ ಸಮೇಟಿವ್ ವ್ಯಾಲ್ಯೂಯೇಷನ್ಗೆ ಉದಾಹರಣೆಗಳಾಗಿವೆ. So here option C is the right answer. Okay friends, this is about our today session. So ಅದೇ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ನಮ್ಮ ಪೇಪರ್ ಒನ್ ಕೋರ್ಸ್ಗೆ ನೀವು ಜಾಯಿನ್ ಆದರೆ ನಿಮಗೆ theory lectures, M C Q lectures, fifty mock test, notes ಮತ್ತು five thousand plus M C Q P D F ಅನ್ನು ನೀಡ್ತಾ ಇದ್ದೀವಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ. ಸೊ ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.